ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಆತ್ಮೀಯ ಶರಣು ಬಂಧುಗಳೇ, ಪಾಪ ಪುಣ್ಯಗಳೆಂಬ ಕರ್ಮದ್ವಯಗಳಿಂದ ನಿರ್ಲಿಪ್ತ ಪರಿಪೂರ್ಣ ವೈರಾಗ್ಯಶಾಲಿ, ಮಾಯೆಯನ್ನು ಜಯಿಸಿದ ವೀರ ವಿರಕ್ತ ಅಂತರ್ಮುಖಿ ಜೀವನ ಮುಕ್ತ ನಿರಂಜನ ಮೂರ್ತಿ ಜಗಜ್ಜಂಗಮ ಅದ್ವಿತೀಯ ಮಹಾಪುರುಷರೆನಿಸಿಕೊಂಡ ಅಲ್ಲಮಪ್ರಭು ಅರ್ಥಾತ್ ಪ್ರಭುದೇವರ ಸಂಪೂರ್ಣ ಜೀವನ ಚರಿತ್ರೆಯನ್ನ ಬನ್ನಿ ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಶಿವಶರಣರಲ್ಲಿ ಅತ್ಯಂತ ಪ್ರಮುಖರೆನಿಸಿದ್ದು ಏಕೆ? ಬಸವಣ್ಣನವರು ಶೂನ್ಯ ಸಿಂಹಾಸನದ ಪೀಠಾಧ್ಯಕ್ಷರಾಗಿ ಇವರನ್ನು ಆಯ್ಕೆ ಮಾಡಿದ್ದು ಏಕೆ? ಅಲ್ಲಮ ಪ್ರಭುಗಳ ದೃಷ್ಟಿಯಲ್ಲಿ ಬಸವಣ್ಣನವರ ಕುರಿತು ಅಭಿಪ್ರಾಯವೇನು? ಶಿವಶರಣರ ಬಗ್ಗೆ ಅಲ್ಲಮ ಪ್ರಭುಗಳು ಆಡಿದ ಮಾತುಗಳಾವು? ಬನ್ನಿ ನೋಡೋಣ ಈ ಒಂದು ವಿಡಿಯೋದಲ್ಲಿ. ಆತ್ಮೀಯ ಶರಣು ಬಂಧುಗಳೇ, ತಮ್ಮಲ್ಲಿ ಒಂದು ಚಿಕ್ಕ ವಿನಂತಿ, ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನೆಲ್ ಅನ್ನ ನೋಡ್ತಾ ಇದ್ದರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಲ್ಲಮ ಪ್ರಭುಗಳು 12ನೇ ಶತಮಾನದಲ್ಲಿ ಈಗಿನ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬಳ್ಳಿಗಾವಿ ಎಂಬ ಗ್ರಾಮದಲ್ಲಿ ಯುಗಾದಿ ಪಾಡ್ಯೆಯ ದಿನದಂದು ಜನಿಸಿದರು. ಆ ರಾಜ್ಯದ ಅರಸು ಅರಸಿಯರಾದ ತಂದೆ ನಿರಹಂಕಾರಿ, ತಾಯಿ ಸುಜ್ಞಾನಿ, ಇವರು ಶಿವಭಕ್ತರಾಗಿದ್ದರು. ಅರಸು ಮನೆತನದಲ್ಲಿ ಜನಿಸಿದ ಪ್ರಭುದೇವರಿಗೆ ಎಲ್ಲ ಬಗೆಯ ಶಿಕ್ಷಣಗಳು ಬಾಲ್ಯದಲ್ಲಿಯೇ ದೊರೆತವು. ಸಂಗೀತ ಶಾಸ್ತ್ರದಲ್ಲಿ ಪಾರಂಗತರಾದುದರಲ್ಲದೆ ವೀಣಾ, ಮೃದಂಗವಾದನ ಹಾಗೂ ಭರತನಾಟ್ಯಗಳಲ್ಲಿಯೂ ಪ್ರವೀಣರಾದರು. ಆದರೆ ದಿನಗಳದಂತೆ ಅವರಲ್ಲಿ ವೈರಾಗ್ಯವು ತಲೆದೂರ ಹತ್ತಿತು. ಏಕಾಂತವಾಸವು ಹೆಚ್ಚು ಸೇರಹತ್ತಿತು. ಸಂಸಾರವೇ ನಿಸ್ಸಾರವೆಂದು ಬಗೆದರು. ಅವರ ಈ ಭಾವನೆಯು ಕೇವಲ ಭಾವನೆಯಾಗಿಯೇ ಉಳಿಯಲಿಲ್ಲ. ಮುಂದೆ ಅವರ ತಂದೆ ತಾಯಿಗಳು ವಿವಾಹದ ಪ್ರಯತ್ನದಲ್ಲಿರಲು ಮದುವೆಯಾಗಲಿಚ್ಛಿಸದೆ ರಾಜಭೋಗಗಳನ್ನು ತ್ಯಜಿಸಿ ಅರಣ್ಯವನ್ನು ಸೇರಿದರು. ರಾಜವಂಶದಲ್ಲಿ ಜನಿಸಿ ಅಷ್ಟೈಶ್ವರ್ಯಗಳ ಸುಖಭೋಗಗಳನ್ನು ಅನುಭವಿಸಿ ಮದುವೆಯಾಗಿ ಸಂಸಾರ ಸುಖವನ್ನು ಕಂಡು ಪುತ್ರ ಪ್ರೇಮವನ್ನು ಹೊಂದಿ ಕೊನೆಗೆ ವಯಸ್ಸು ತುಂಬಿದಾಗ ಸಂಸಾರವು ಹೇಯವೆಂದು ಬಗೆದು ಅದು ತಾರುಣ್ಯದಲ್ಲಿಯಾಗಲಿ ವೃದ್ಧಾಪ್ಯದಲ್ಲಿಯಾಗಲಿ ಅರಣ್ಯವನ್ನು ಸೇರುವುದು ಸುಲಭ. ಆದರೆ ಎಲ್ಲ ತರಹದ ಅನುಕೂಲತೆಗಳಿದ್ದರೂ ಯಾವುದನ್ನು ಉಪಯೋಗಿಸಲಿಚ್ಛಿಸದೆ ಎಲ್ಲವನ್ನು ತೊರೆದು ವೀರ ವಿರಕ್ತನಂತೆ ಅರಣ್ಯವನ್ನು ಸೇರುವುದು ಪ್ರಭುದೇವರಂತಹ ಎಂಟದೆಯವರಿಗೆ ಮಾತ್ರ ಸಾಧ್ಯ. 18 ತುಂಬುವ ಯೌವನದಲ್ಲಿಯೇ ಪ್ರಭುದೇವರು ವಿರಾಗಿಗಳಾದರು. ಆಗ ಅವರು ತಮ್ಮ ಜೊತೆಗೆ ಮದ್ದಳೆಯೊಂದನ್ನು ಮಾತ್ರ ತೆಗೆದುಕೊಂಡು ಹೊರಟಿದ್ದರು. ಮಾರ್ಗದಲ್ಲಿ ಅವರಿಗೆ ನಾನಾ ಬಗೆಯ ಬೂಟಾಟಿಕೆಯ ಬೈರಾಗಿಗಳು ದೊರೆತರು. ಅಂತಹ ಬೈರಾಗಿಗಳು ಅರಿಯದೆ ಮಾಡುತ್ತಿರುವ ಮೂರ್ಖತನಕ್ಕಾಗಿ ಮನದಲ್ಲಿಯೇ ಮರುಗಿದರು. ಅದರಂತೆ ಒಬ್ಬಂಟಿಗರಾಗಿ ಅರಣ್ಯದೊಳಗೆ ತಿರುಗುತ್ತಿರುವಾಗ ಪಕ್ಷಿಗಳ ಹಾಡಿನೊಂದಿಗೆ ಓಂಕಾರದ ಮಾಧುರ್ಯವನ್ನು ಕಂಡು ಆನಂದದಿಂದ ಮೈಮರೆಯುತ್ತಿದ್ದರು. ಈ ರೀತಿಯಾಗಿ ಶಿವನ ಚಿಂತೆಯಲ್ಲಿ ತದಾತ್ಮ ಹೊಂದುತ್ತಾ ಪ್ರಭುದೇವರು ನಿರ್ದೇಹಿಯಾಗಿ ಸಂಚರಿಸಬಹುದಾದಂತಹ ಶಕ್ತಿಯನ್ನು ಪಡೆದರು. ಇಂತಹ ಸಾಕ್ಷಾತ್ಕಾರವನ್ನು ಪಡೆದ ನಂತರ ಅವರು ಪರ್ಯಾಟನ ಮಾಡುತ್ತಾ ಬನವಾಸಿಯಲ್ಲಿರುವ ಮಧುಕೇಶ್ವರನ ದೇವಾಲಯಕ್ಕೆ ಹೋಗಿ ತಮ್ಮ ನೆಚ್ಚಿನ ಮದ್ದಳೆಯನ್ನು ಬಾರಿಸುತ್ತಾ ಅದರಲ್ಲಿಯೇ ತಲ್ಲೀನರಾಗಿ ಕುಳಿತು ಬಿಟ್ಟರು.
ಆ ಸಮಯದಲ್ಲಿ ಮಾಯಾದೇವಿಯು ಮಂದಿರದೊಳಗೆ ಮಧುಕೇಶ್ವರನಲ್ಲಿ ತನ್ನ ನಾಟ್ಯ ಸೇವೆಯನ್ನು ಸಲ್ಲಿಸುತ್ತಿದ್ದಳು. ಮಾಯೆಯು ಅದೇ ಊರಿನ ಅಂದರೆ ಬನವಾಸಿಯ ಅರಸು ಅರಸಿಯರಾದ ಮಮಕಾರ ಮೋಹಿನಿಯರೆಂಬ ದಂಪತಿಗಳ ಉದರದಲ್ಲಿ ಜನಿಸಿದಳು. ಮಾಯೆಯು ಜನನವಾದಾಗ ಜಪತಪಗಳ ಸಮಾಧಿಯಲ್ಲಿರುವ ತಪಸ್ವಿಗಳ ಚಿತ್ತವು ಕಾಮಮೋಹಿತರಾಗಿದ್ದವು. ಅಷ್ಟೊಂದು ಸೌಂದರ್ಯವತಿಯಾಗಿದ್ದಳು ಮಾಯೆ. ದಿನಗಳೆದಂತೆ ಸುದೃೂಪಿಯಾಗಿ ಯೌವನೆ ಆಗಿರಲು ತಕ್ಕ ವರನು ಸಿಗಲಾರದೆ ಮಮಕಾರ ಭೂಪಾಲನು ವಿವೇಚನಕ್ಕೊಳಗಾಗಿದ್ದನು. ಆದರೆ ಅವನ ಕುಲ ಗುರುವಾದ ಅಹಂಕಾರನು ಅವನ ಚಿಂತೆಯು ಪರಿಹಾರವಾಗುವಂತಹ ಒಂದು ಮಾರ್ಗವನ್ನು ಮಾಯೆಗೆ ತೋರಿಸಿಕೊಟ್ಟನು. ಅಂದರೆ ಮಾಯೆಗೆ ಶಿವನೇ ಯೋಗ್ಯವಾದ ಪತಿ, ಅವನ ಹೊರತು ಇನ್ನಾರು ಅವಳಿಗೆ ಯೋಗ್ಯರಾರು ಎಂದು ಹೇಳಿ ಶಿವನನ್ನು ಒಲಿಸಿಕೊಳ್ಳುವ ಮಂತ್ರವೊಂದನ್ನು ಮಾಯೆಗೆ ತಿಳಿಸಿ, ನೀನು ಪ್ರತಿದಿನವೂ ಮಧುಕೇಶ್ವರನ ಸನ್ನಿಧಿಗೆ ಹೋಗಿ ಅವನಿಗೆ ಕುಣಿತದ ಸೇವೆಯನ್ನು ಸಲ್ಲಿಸಿ ಬಾ, ಅಂದರೆ ನಟರಾಜನಾದ ಆ ನೀಲಕಂಠನು ನಿನಗೆ ಸಹಜವಾಗಿಯೇ ಒಲಿಯುವನು, ನಿನಗೆ ಕಲ್ಯಾಣವಾಗುವುದು ಎಂದು ಆಶೀರ್ವದಿಸಿದ್ದನು. ಅದೇ ರೀತಿಯಾಗಿ ಅವಳು ಲಾಸ್ಯ ಸೇವೆಯನ್ನು ಮಾಡುತ್ತಿರುವಾಗ ಮಂದಿರದ ಹೊರಗಡೆ ಯಾರೋ ಮದ್ದಳೆ ಬಾರಿಸುತ್ತಿರುವ ಶಬ್ದ ಕೇಳಿ ಬಂದಿತು. ಮದ್ದಳೆಯ ಆ ಶಬ್ದಕ್ಕೆ ಮಾಯೆಯು ಮಾರಿ ಹೋದಳು. ಯಾರು ಬಾರಿಸುತ್ತಿರುವರೆಂದು ಅರಿತುಕೊಳ್ಳಲು ಬಾರಿಸುತ್ತಿರುವವರನ್ನು ಕರೆತನ್ನಿ ಎಂದು ತನ್ನ ಸೇವಕರಿಗೆ ಆಜ್ಞಾಪಿಸಿದಳು. ಪ್ರಭುದೇವರು ಮಂದಿರದೊಳಗೆ ಪ್ರವೇಶಿಸುತ್ತಲೇ ಕಾಮನಂತಹ ಅವರ ರೂಪವನ್ನು ಕಂಡು ಮಾಯೆಯು ಮೋಹ ಪರವಶಳಾದಳು. ಅವರನ್ನು ಅರಮನೆಗೆ ಕರೆದೊಯ್ದಳು. ಅವರಿಂದ ತಾನು ನಾಟ್ಯವನ್ನು ಕಲಿಯಬೇಕೆಂದು ತಂದೆ ತಾಯಿಗಳಿಗೆ ತಿಳಿಸಿದಳು. ಆದರೆ ಅವಳಿಗೆ ಪ್ರಭುದೇವರ ಮೋಹ ಆವರಿಸಿಬಿಟ್ಟಿತ್ತು. ಅವರನ್ನು ತನ್ನ ಕಡೆಗೆ ಸೆಳೆದುಕೊಳ್ಳಬೇಕೆಂದು ಸಾಕಷ್ಟು ಪ್ರಯತ್ನಿಸಿದಳು. ನಾನಾ ಬಗೆಯ ವಾಗ್ಬಾಣಗಳನ್ನು ಎಸೆದಳು. ಆದರೆ ಪ್ರಭುದೇವರು ಮೇರುವಿನಂತೆ ಅಚಲವಾಗಿಯೇ ಇದ್ದರು. ನಿರಾಶಳಾದ ಮಾಯೆಯು ತನ್ನ ಗೆಳತಿಯಾದ ಪ್ರಮೀಳೆಯನ್ನು ಸಂಧಾನಕ್ಕೆ ಪ್ರಯತ್ನಿಸಲು ಹೇಳಿದಳು. ಇದರ ಉಪಟಳಕ್ಕೆ ಬೇಸತ್ತ ಪ್ರಭುದೇವರು ಅರಮನೆಯನ್ನು ತ್ಯಜಿಸಿ ಮತ್ತೆ ಕಾನನವನ್ನು ಸೇರಿದರು. ಪ್ರಮೀಳೆಯು ತನ್ನೊಡತಿ ಮಾಯೆಗಿಂತ ಚಪಲೆಯಾಗಿದ್ದಳು. ಅವಳೊಂದಿಗೆ ಪ್ರಭುದೇವರ ಬೆನ್ನು ಹತ್ತಿ ಕಾನನಕ್ಕೂ ನಡೆದು ಅವರನ್ನು ಸಂಧಿಸಿ ಮಾಯಾದೇವಿಯನ್ನು ನಿನ್ನಲ್ಲಿ ಅನುರಕ್ತಳಾಗುವಂತೆ ಮಾಡಿ ಈಗ ಈ ರೀತಿ ವಂಚಿಸಿ ಹೋಗುವುದು ಸರಿಯೇ ಎಂದು ಕೇಳಿದಳು. ಅದಕ್ಕೆ ಪ್ರಭುದೇವರು, ನನ್ನನ್ನು ಬಯಸಲು ಅವಳಿಗೆ ಹೇಳಿದವರಾರು? ಇದರಲ್ಲಿ ಅವಳ ತಪ್ಪಿದೆಯೇ ವಿನಃ ನನ್ನ ತಪ್ಪಲ್ಲ. ನಾಟ್ಯರಾಣಿಯಾದ ಅವಳಿಗೆ ಪರಮ ತತ್ವದ ಜ್ಞಾನವಿಲ್ಲ ಎಂದು ನುಡಿದು ಅಲ್ಲಿಂದ ಹೊರಟು ಬಿಟ್ಟರು. ಅವರ ಅಪೂರ್ವ ವೈರಾಗ್ಯಕ್ಕೆ ಮೆಚ್ಚಿದ ಮಾಯೆಯು ತನ್ನ ಗೆಳತಿ ಪ್ರಮೀಳೆಯೊಂದಿಗೆ ಮರಳಿದಳು. ಮುಂದೆ ಪ್ರಭುದೇವರು ಹೊರಟಿರಲು ಲಕ್ಕುಂಡಿಯಲ್ಲಿ ಮುಕ್ತಾಯಕ್ಕನೆಂಬ ಶಿವಶರಣೆಯನ್ನು ಸಂದರ್ಶಿಸಿದರು. ಅವಳು ತನ್ನ ಸಹೋದರ ಅಜರಣ್ಣನು ಲಿಂಗೈಕ್ಯನಾದುದರಿಂದ ಅತ್ಯಂತ ದುಃಖದಲ್ಲಿ ಕುಳಿತಿದ್ದಳು. ಪ್ರಭುದೇವರು ಅಲ್ಲಿಗೆ ಹೋಗಿ ಶಿವಶರಣರಿಗೆ ಮರಣವಿಲ್ಲವೆಂದು, ಅವರು ಲಿಂಗೈಕ್ಯರಾಗುವರು, ಅವರು ನಿತ್ಯರು, ಅಂಥವರಿಗಾಗಿ ದುಃಖ ಪಡುವ ಕಾರಣವಿಲ್ಲ, ದುಃಖಿಸಲೇಬಾರದು ಎಂದು ಅವಳನ್ನು ಸಂತೈಸಿ ಉಪದೇಶವನ್ನಿತ್ತು ಅಲ್ಲಿಂದ ಮುಂದೆ ಹೊರಡುವರು. ಮಾರ್ಗದಲ್ಲಿ ಒಂದು ತೋಟವು ಕಂಡು ಬಂದಿತು. ಅದರೊಡೆಯ ಶಿವಭಕ್ತ ಗಗ್ಗಯ್ಯನೊಂದಿಗೆ ವಾದಿಸಿ ಅವನಿಗೆ ಪ್ರಾಣಲಿಂಗವನ್ನು ಸಂಧಾನವನ್ನು ಬೋಧಿಸಿದರು. ಅವರಲ್ಲಿಯ ತೇಜಸ್ಸು ವಿದ್ವತ್ತತೆಗಳಿಗೆ ಮಾರುಹೋದ ಗಗ್ಗಯ್ಯನು ಆನಂದದಿಂದ ಉಪದೇಶವನ್ನು ಪಡೆದುಕೊಂಡನು.
ಪ್ರಭುದೇವರ ಕಾರ್ಯಕ್ಷೇತ್ರ ಸೀಮಿತವಾಗಿರಲಿಲ್ಲ, ಅವರ ಅಪಾರವಾಗಿತ್ತು. ಅಂತೆಯೇ ಅವರು ಒಂದೇ ಕಡೆ ನಿಲ್ಲದೆ ಸುತ್ತಲೂ ತಿರುಗುತ್ತಿದ್ದರು. ಜನತೆಗೆ ಉಪದೇಶದ ಅಮೃತವನ್ನು ನೀಡಿ ಅವರನ್ನು ಕೃತಾರ್ಥರನ್ನಾಗಿ ಮಾಡುತ್ತಿದ್ದರು. ಹೀಗೆ ಹೊರಟ ಅವರು ಸೊಲ್ಲಾಪುರ, ಈಗಿನ ಸೊಲ್ಲಾಪುರವನ್ನು ತಲುಪಿದರು. ಅಲ್ಲಿಯ ಯೋಗೀಶ್ವರನಾದ ಸಿದ್ದರಾಮನು ಕೇಳಿ ದೇವಾಲಯಗಳನ್ನು ಕಟ್ಟಿಸುವ ಕಾರ್ಯಗಳಲ್ಲಿ ನಿರತರಾಗಿರುವುದನ್ನು ಕಂಡು ನಿಷ್ಕಾಮ ಕರ್ಮಗಳ ಸುಳಿವಿಲ್ಲದ ಅವನಿಗೆ ಉಪದೇಶ ಮಾಡಬೇಕೆಂದು ನಿಶ್ಚಯಿಸಿದ ಪ್ರಭುದೇವರು ಕೆಲಸ ನಡೆದಲ್ಲಿಗೆ ಹೋಗಿ ಕಾರ್ಯನಿರತರಾಗಿದ್ದ ವಡ್ಡರೆದುರು ಸಿದ್ದರಾಮನನ್ನು ನಿಂದಿಸತೊಡಗಿದರು. ಒಡೆಯನ ನಿಂದೆಯನ್ನು ಕೇಳಿ ಅವರಿಗೆ ಸ್ವಾಭಾವಿಕವಾಗಿಯೇ ಕೋಪ ಬಂತು. ಅವರನ್ನು ಕಲ್ಲುಗಳಿಂದ ಘಾಸಿಗೊಳಿಸತೊಡಗಿದರು. ಆದರೆ ನಿರ್ದೇಹಿಯಾದ ಅವರಿಗೆ ಒಂದು ಕಲ್ಲು ಘಾಸಿಸದೆ ನಗುತ್ತಾ ನಿಂತುಕೊಂಡು ಬಿಟ್ಟರು. ಅದನ್ನು ಕಂಡ ವಡ್ಡರಿಗೆ ಆಶ್ಚರ್ಯವಾಗಿ ಈ ಸಂಗತಿಯನ್ನು ತಮ್ಮೊಡೆಯನಾದ ಸಿದ್ದರಾಮನಿಗೆ ಹೇಳಿದರು. ವಡ್ಡರ ಮುಖಾಂತರ ತನ್ನ ನಿಂದಕನೋರ್ವನು ಬಂದಿರುವುದನ್ನು ಕೇಳಿ ಸಿದ್ದರಾಮನಿಗೂ ವಿಪರೀತ ಕೋಪ ಬಂತು. ತನ್ನ ಸಿಟ್ಟಿನಿಂದಲೇ ಅವನನ್ನು ಸುಟ್ಟು ಹಾಕುವೆನೆಂದು ಅಲ್ಲಿಗೆ ಬಂದನು. ಅವನ ಸಿಟ್ಟು ಆ ರೀತಿಯಾಗಿತ್ತು. ಅವನ ಕ್ರೋಧಾಗ್ನಿಗೆ ಸಿಲುಕಿದವರು ಆವರೆಗೆ ಯಾರೂ ಉಳಿದಿರಲಿಲ್ಲ. ಇನ್ನು ಆ ಸನ್ಯಾಸಿಯ ದಿನಗಳು ತುಂಬಿದವೆಂದು ವಡ್ಡರು ಭಾವಿಸಿದರು. ಆದರೆ ಆ ಪರಿಸ್ಥಿತಿಯೇ ಬದಲಾಯಿತು. ತನ್ನ ಕ್ರೋಧಾಗ್ನಿಯ ಎದುರು ಅಚಲನಾಗಿ ನಿಂತುಕೊಂಡಿದ್ದ ಯೋಗಿಯನ್ನು ಏನು ಮಾಡಲಾರದೆಂದು ಅವನಿಗೆ ಭಾಸವಾಯಿತು. ಅಲ್ಲದೆ ತನ್ನನ್ನು ಉದ್ಧಾರ ಮಾಡಲು ಬಂದ ಗುರುವೇ ಈತನಿರಬೇಕೆಂದು ಪಾದಗಳಿಗೆರಗಿದನು. ಪ್ರಭುದೇವರು ಅವನನ್ನು ಸಂತೈಸಿ ಉಪದೇಶಿಸಿ ಜೀವ ಪರಮರನ್ನು ಒಂದು ಮಾಡುವಂತಹ ಶಕ್ತಿ ಭಕ್ತಿಗಳನ್ನು ಹೊಂದಿಕೆಯನ್ನು ತಿಳಿಸಿ ಹೇಳಿದರು. ಅಲ್ಲಿಂದ ಪ್ರಭುದೇವರು ಸಿದ್ದರಾಮನೊಂದಿಗೆ ಕಲ್ಯಾಣ ಮಂಟಪಕ್ಕೆ ಬಂದರು. ಇವರೀರ್ವರು ಬಸವಣ್ಣನವರ ಮನೆಯ ಎದುರಿಗೆ ನಿಂತುಕೊಂಡರು. ಅವರ ಬಂದ ಸುದ್ದಿಯನ್ನು ಹಡಪದ ಅಪ್ಪಣ್ಣನು ಬಸವಣ್ಣನವರಿಗೆ ತಿಳಿಸಲು ಶಿವಪೂಜೆಯಲ್ಲಿ ನಿರತರಾದ ಬಸವಣ್ಣನವರು ಅವರನ್ನು ಒಳಗೆ ಕರೆದುಕೊಂಡು ಬರಲು ಹೇಳಿದರು. ರಾಜಪುರುಷರ ಮನೆಯೊಳಗೆ ನಾನು ಪ್ರವೇಶಿಸಲಾರೆ ಎಂದು ಪ್ರಭುದೇವರು ಉತ್ತರಿಸಿದರು. ಆಗ ಮಡಿವಾಳ ಮಾಚಿದೇವ ಹಾಗೂ ಚನ್ನ ಬಸವರು ಬಾಗಿಲ ಬಳಿ ಬಂದು ನಿಂತುಕೊಂಡಿರುವಂತಹ ಪ್ರಭುದೇವರೆಂದು ಬಸವಣ್ಣನವರಿಗೆ ಹೇಳಲು ಅವರು ಪಶ್ಚಾತ್ತಾಪ ಪಟ್ಟುಕೊಂಡು ನೊಂದು ಮನದಲ್ಲಿಯೇ ಬಾಗಿಲವರೆಗೆ ಬಂದು ಪ್ರಭುಗಳ ಚರಣಕ್ಕೆರಗಿದರು. ತಮ್ಮಿಂದಾದ ಅಕ್ಷಮ್ಯ ಅಪರಾಧವನ್ನು ಕ್ಷಮಿಸಬೇಕೆಂದು ಮತ್ತೆ ಮತ್ತೆ ಕೇಳಿಕೊಂಡರು. ಚನ್ನಬಸವಣ್ಣ ಹಾಗೂ ಮಾಚಿದೇವರು ಕರುಣಿಸಬೇಕೆಂದು ಬೇಡಿಕೊಂಡರು. ಭಕ್ತ ವತ್ಸಲರಾದ ಪ್ರಭುದೇವರು ಅವರನ್ನು ಕರುಣಿಸಿ ಸಿದ್ದರಾಮನೊಂದಿಗೆ ಒಳಗೆ ಪ್ರವೇಶಿಸಿದರು. ಅಲ್ಲಿ 12 ವರ್ಷಗಳಿಂದ ಗುಪ್ತವಾಗಿ ಶಿವಭಕ್ತಿಯಲ್ಲಿ ಲೀನನಾಗಿದ್ದ ಮರುಳ ಶಂಕರನೆಂಬ ಶಿವಶರಣನನ್ನು ಬಸವಣ್ಣನವರಿಗೆ ತೋರಿಸಿದನು. ಅನಂತರ ಪ್ರಭುದೇವರು ಬಸವಣ್ಣನವರ ಮನೆಯಲ್ಲಿಯೇ ಹಾಗೂ ಅನುಭವ ಮಂಟಪದಲ್ಲಿ ಬಸವಾದಿ ಶರಣರಿಗೆ ಇಷ್ಟಲಿಂಗದ ಗುಟ್ಟನ್ನು ಬೋಧಿಸಿ ಅದು ಪ್ರಾಣಲಿಂಗದ ನೆಲೆಯನ್ನು ಅರಿಯುವ ದಾರಿ ಎಂದು ಹೇಳಿದರು. ಅದೇ ಸಮಯಕ್ಕೆ ಉಡತಡಿಯ ಅಕ್ಕ ಮಹಾದೇವಿಯಕ್ಕ ಅಲ್ಲಿಗೆ ಬಂದಳು. ಚಿಕ್ಕ ವಯಸ್ಸಿನಲ್ಲಿಯೇ ಅವಳಲ್ಲಿ ಮೂಡಿದ ವೈರಾಗ್ಯವನ್ನು ಕಂಡು ಎಲ್ಲರೂ ಅವಳನ್ನು ಕೊಂಡಾಡಿದ್ದರು. ಪ್ರಭುದೇವರು ಅವಳಿಗೆ ನಾನಾ ಬಗೆಯ ಮಾರ್ಮಿಕ ಪ್ರಶ್ನೆಗಳನ್ನು ಕೇಳಿದರು.
ಈ ಕುರಿತು ನಾನು ಈಗಾಗಲೇ ಅಕ್ಕ ಮಹಾದೇವಿಯ ಜೀವನ ಚರಿತ್ರೆ ವಿಡಿಯೋವನ್ನು ಮಾಡಿದ್ದೇನೆ, ಅಲ್ಲಿ ನೀವು ಅದನ್ನು ಕಾಣಬಹುದು. ಕೊನೆಗೆ ಅವಳು ನಿಜಕ್ಕೂ ತಮ್ಮ ದೇಹದ ಸ್ವಾಭಿಮಾನವನ್ನು ನೀಗಿಸಿದವಳು ಎಂದು ಅರಿತುಕೊಂಡು ಅವಳಿಗೆ ಉಪದೇಶ ಮಾಡಿ ಶ್ರೀಗಿರಿಯ ಕದಳಿ ಬನಕ್ಕೆ ಹೋಗಲು ಆಜ್ಞೆಯನ್ನಿತ್ತರು. ಕಲ್ಯಾಣದ ಎಲ್ಲ ಶರಣರಿಂದ ಬೀಳ್ಕೊಂಡ ಅಕ್ಕ ಮಹಾದೇವಿಗೆ ಪ್ರಭುದೇವರು, ನೀನಾನೆಂಬ ಭಯ ಸಂಗವಳಿದು ನಾನು ತಾನಾದ ತ್ರಿಕೂಟವೆಂಬ ಮಹಾಗಿರಿಯ ತುಟ್ಟ ತುದಿಯ ಮೆಟ್ಟಿ ನೋಡಲು ಬಟ್ಟ ಬಯಲು ಕಾಣಬಹುದಾ ನೋಡ. ಆ ಬಯಲ ಬೆರೆಸುವರೆ ತ್ರಿರೋಟ ಗಿರಿಯೊಳಗೊಂದು ಕಾಣಬಾರದ ಕದಳಿಯುಂಟು ನೋಡ. ಆ ಕದಳಿಯ ಬನದಲ್ಲಿ ಒಳ ಹೊಕ್ಕು ನೋಡಲು ತೊಳಗಿ ಬೆಳಗುವ ಜ್ಯೋತಿಯುಂಟು ನೋಡ. ನಡೆಯಲ್ಲಿಗೆ ತಾಯಿ ಗುಹೇಶ್ವರ ಲಿಂಗದಲ್ಲಿ ಪರಮ ಪದವಿ ನಿನಗೆ ಸ್ವಯ ವಹುದು ನೋಡ ಎಂದು ಮಾರ್ಗ ತೋರಿಸಿದ ಕದಳಿಯ ಬನದತ್ತ ಸಾಗಿದಳು. ಅನಂತರವೂ ಪ್ರಭುದೇವರು ಕೆಲ ದಿನಗಳವರೆಗೆ ಕಲ್ಯಾಣದಲ್ಲಿದ್ದುಕೊಂಡು ಶಿವಶರಣರಿಗೆ ಲಿಂಗ ದೀಕ್ಷೆ ಹಾಗೂ ಅದರ ರಹಸ್ಯಗಳನ್ನು ಬೋಧಿಸಿ ಎಲ್ಲರೂ ಆ ತತ್ವ ಸಾಧನೆಯಲ್ಲಿಯೇ ನಿರತರಾಗಬೇಕೆಂದು ಹೇಳಿ ತಾವು ಮತ್ತೊಂದು ಸಲ ಕಲ್ಯಾಣಕ್ಕೆ ಬರುವುದಾಗಿಯೂ ನುಡಿದು ಕಲ್ಯಾಣದಿಂದ ಹೊರಟರು. ಇತ್ತ ಬಸವಣ್ಣನವರು ಕಲ್ಯಾಣ ಮಂಟಪದಲ್ಲಿ ಶೂನ್ಯ ಸಿಂಹಾಸನವನ್ನು ರಚಿಸಿ ಪ್ರಭುದೇವರ ಪ್ರತೀಕ್ಷೆಯಲ್ಲಿ ಕುಳಿತುಕೊಂಡಿದ್ದರು. ಪ್ರಭುದೇವರಿಗೆ ಬಸವಣ್ಣನವರನ್ನು ಪರೀಕ್ಷಿಸಬೇಕೆಂದು ಚಪಲ ಉಂಟಾಯಿತು. ಕೂಡಲೇ ಅವರು ಕಿವು ರಕ್ತದೊಂದಿಗೆ ಸೋರುತ್ತಾ ದುರ್ಗಂಧ ವಾಸನೆಯುಕ್ತ ದೇಹಧಾರಿಗಳಾಗಿ ಕಲ್ಯಾಣಕ್ಕೆ ಆಗಮಿಸುವರು. ಚಂದ್ರನಿಗೆ ಬೇಕಾದಷ್ಟು ಮೋಡಗಳು ಮುಸುಕಿದರೂ ಅವನನ್ನು ಚಂದ್ರನೆಂದು ಗುರುತಿಸುವರೇ ವಿನಃ ನಕ್ಷತ್ರವೆಂದಲ್ಲ. ಅದೇ ರೀತಿ ಬಸವಣ್ಣನವರು ಕೂಡ ಪ್ರಭುದೇವರನ್ನು ಗುರುತಿಸಿ ಭಕ್ತಿಪೂರ್ವಕವಾಗಿ ತಮ್ಮ ಮನೆಗೆ ಕರೆದುಕೊಂಡು ಹೋಗಿ ಸತ್ಕರಿಸಿದರು. ಅನಂತರ ಪ್ರಭುದೇವರು ಶೂನ್ಯ ಸಿಂಹಾಸನವನ್ನು ಅಲಂಕರಿಸಿದರು. ನೆರೆದಿದ್ದ ಭಕ್ತರೆಲ್ಲ ಏಕಕಂಠದಿಂದ ಸ್ತೋತ್ರ ಮಾಡಿದರು. ಬಸವಣ್ಣನವರು ಕೂಡ ಆ ಆನಂದದಲ್ಲಿಯೇ ಮೈಮರೆತರು. ಆರೋಗಣೆಗೆಂದು ಬಂದ ಜಂಗಮರು ಬಸವಣ್ಣನು ತಮ್ಮನ್ನು ಕಡೆಗಣಿಸಿದನೆಂದು ಮುನಿಸಿ ಹೊರಟು ಹೋದರು. ಆಗ ಬಸವಣ್ಣನವರಿಗೆ ಅರಿವಾಗಿ ಪಶ್ಚಾತ್ತಾಪ ಪಡತೊಡಗಿದರು. ಮುಂದೇನು ಮಾಡಬೇಕು ಎಂದು ಯೋಚನೆಗೊಳಗಾದರು. ಇಷ್ಟಕ್ಕಾಗಿ ನೀನು ಚಿಂತಿಸಬೇಕಿಲ್ಲ, ನನಗೆ ಆರೋಗಣೆ ಮಾಡಿಸಿ ತೃಪ್ತಿಪಡಿಸು, ಅಂದರೆ ಎಲ್ಲ ಜಂಗಮರು ತೃಪ್ತರಾಗುವರು ಎಂದು ಪ್ರಭುದೇವರು ಹೇಳಲು ಹಾಗೆಯೇ ಆಗಲೆಂದು ಬಸವಣ್ಣನವರು ಆರೋಗಣೆಗೆ ಎಡೆ ಮಾಡಲು ಅಣಿಯಾಗುವರು. ಜಂಗಮರಿಗಾಗಿ ಮಾಡಿದಡಿಗೆ ಎಲ್ಲವನ್ನು ಪ್ರಭುದೇವರು ಭುಂಜಿಸಿ ಇನ್ನೂ ಹಸಿವು ಅಡಗಿಲ್ಲ ಎಂದರು. ಬಸವಣ್ಣನವರು ಚಿಂತಿತರಾದರು. ಆಗ ಪ್ರಭುದೇವರು, ನಿನ್ನಲ್ಲಿಯ ದಾಸೋಹತ್ವದ ನೈಜವನ್ನು ಅರಿತುಕೊಳ್ಳಲು ಹೀಗೆ ಮಾಡಿದೆನು. ನಿನ್ನಲ್ಲಿ ನಾನು ಮಾಡಿಸುವೆನು, ನಾನು ಉಣ್ಣಿಸುವೆನು ಎಂಬ ಅಹಂಕಾರವಿಲ್ಲದಿದ್ದರೆ ನನಗೆ ಊಟವೇತಕ್ಕೆ? ಆಯಿತು, ಜಂಗಮರನ್ನು ಊಟಕ್ಕೆ ಕರೆ ಎಂದು ಹೇಳಿದರು. ಆಗ ಬಸವಣ್ಣನವರು ಪ್ರಭುಗಳ ಆಜ್ಞೆಯ ಮೇರೆಗೆ ಜಂಗಮರನ್ನು ಊಟಕ್ಕೆ ಕರೆಯಲು ಹೋಗುವರು. ಮೊದಲು ಮುನಿದ ಜಂಗಮರು ತ್ರಿಪುರಾಂತಕ ದೇವಾಲಯದ ಅಂಗಳದಲ್ಲಿ ಸೇರಿ ಪ್ರಭುದೇವರು ಹಾಗೂ ಬಸವಣ್ಣನವರನ್ನು ತಮಗೆ ತಿಳಿದಂತೆ ಆಡಿಕೊಳ್ಳತೊಡಗಿದರು. ಆದರೆ ಇದ್ದಕ್ಕಿದ್ದಂತೆ ಪ್ರತಿಯೊಬ್ಬರಿಗೂ ಹಸಿವು ಇಂಗುತ್ತಾ ಬಂದು ಕೊನೆಗೆ ಭೋಜನವನ್ನು ಮಾಡಿದಷ್ಟು ತೃಪ್ತಿಗೊಂಡರು. ಬಸವಣ್ಣನವರು ಅಲ್ಲಿಗೆ ಬಂದ ಅವರನ್ನು ಊಟಕ್ಕೆ ಕರೆಯಲು ಅವರಿಗೆ ನಾಚಿಕೆಯಾಯಿತು. ಕೊನೆಗೆ ಅನಿವಾರ್ಯವಾಗಿ ಬಸುರಿ ಸ್ತ್ರೀಯ ಊಟದಿಂದ ಹೊಟ್ಟೆಯಲ್ಲಿನ ಶಿಶು ತೃಪ್ತಿ ಪಡುವಂತೆ ನಾವು ತೃಪ್ತರಾಗಿದ್ದೇವೆ ಎಂದು ನುಡಿದರು. ಬಸವಣ್ಣನವರಿಗೆ ಆನಂದಾಶ್ಚರ್ಯಗಳು ಏಕಕಾಲದಲ್ಲಿ ಉದ್ಭವಿಸಿದವು. ಅನಂತರ ಪ್ರಭುದೇವರು ಕೆಲವು ಕಾಲ ಕಲ್ಯಾಣದಲ್ಲಿಯೇ ನಿಂತು ಎಲ್ಲ ಶರಣರಿಗೂ ನಿಜ ಸಮಾಧಿ ಸ್ಥಿತಿಯನ್ನು ಬೋಧಿಸಿ ತಮ್ಮ ಲೀಲೆಯನ್ನು ಮುಗಿಸಿ ವಿರಮಿಸಬೇಕೆಂಬ ಉದ್ದೇಶದಿಂದ ಶ್ರೀಶೈಲಕ್ಕೆ ನಡೆದರು. ಕಾಲಭೈರವನು ಶ್ರೀಶೈಲದಲ್ಲಿ ಪ್ರಭುಗಳನ್ನು ಕಂಡು ಶಿವ ಸನ್ನಿಧಿಯನ್ನು ಸೇರುವ ಮಾರ್ಗವನ್ನು ಕದಳಿ ವನವನ್ನು ತೋರಿಸಿದನು. ಪ್ರಭುದೇವರು ಕದಳಿ ವನದಲ್ಲಿ ಬಯಲಾದರು. ತಮ್ಮ ಲೀಲೆಯನ್ನು ಮುಗಿಸಿ ಶಿವನಲ್ಲಿ ಸೇರಿ ಹೋದರು. ಆತ್ಮೀಯ ಶರಣು ಬಂಧುಗಳೇ, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಂಥ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ಕುರಿತು ಒಂದು ಕಮೆಂಟ್ ಮಾಡಿ. ಧನ್ಯವಾದಗಳು.